ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಮ್ಮ ಸೊರೆಗಿಡದಲ್ಲಿ ಬಂದು ಕಳೆ ಹೊರಿತಾ ಇದ್ದೀವಿ. ಇವತ್ತಿನ ಒಂದು ರೋಟೀನ್ ಬಂದು ಇದೆ. ಅಂದರೆ ಬೆಳಗಿಂದ ಇದೇ ಕೆಲಸ ಮಾಡ್ತಾ ಇರೋದು, ಆದರೆ ವ್ಲಾಗ್ ಮಾಡೋದಕ್ಕೆ ನನಗೆ ಈಗ ಸೇಮ್ ಟೈಮ್ ಸಿಕ್ಕಿದ್ದು. ಓಕೆ, ಅದಕ್ಕೋಸ್ಕರ ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೋಡ್ತಾ ಅವ್ರಿಗೆಲ್ಲ ನೋಡ್ತಾ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಏನಂದರೆ ನಮ್ಮ Venky's Village Life YouTube ಚಾನಲ್ನಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ಕ್ಲಿಕ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಸಾವಿರ ವೀಡಿಯೋಗಳಲ್ಲಿ ಯಾವ ಟೈಟಲ್ ಇಷ್ಟ ಆಗುತ್ತೋ, ಯಾವ ಕ ಕಂಟೆಂಟ್ ನಿಮ್ಗೆ ಇಷ್ಟ ಆಗುತ್ತೋ ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಹೀಗೆ ಹೇಳ್ತಾ ಇವತ್ತು ವೀಡಿಯೋನ ಶುರು ಮಾಡೋಣ. ಹಾಗೆ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಕಳೆ ಹೊರೆ ಒಂದು ವಸ್ತುನ ಬಂದು ನಾವು ಈ ಇದನ್ನ ವರ್ವಾರಿ ಅಂತ ಕರಿತೀವಿ ನಾವು. ಕೆಲವು ಕಡೆ ಬಂದು ಅದೇ ಒಂಥರ ಇರುತ್ತೆ, ಅಂದ್ರೆ ಇದನ್ನ ಇದು ನಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಕೆಲವು ಕಡೆ ಬಂದು ಕಳೆ ಕುಡ್ಗೋಲ್ ಅಂತ ಬರುತ್ತೆ, ಅಂದ್ರೆ ಮುದ್ದುವಾಗಿ ಮಾಮೂಲಿ ಹಿಡ್ಕೊಳಕ್ಕೆ ಒಂದು ಕಡ್ಡಿ ತರ ಇರುತ್ತೆ, ಅದಾದ್ಮೇಲೆ ಒಂದು ಕಂಬಿ, ಅದಾದ್ಮೇಲೆ ಕುಡ್ಗೋಲ್ ಟೈಪ್ ತರ ಇರುತ್ತೆ. ಅದನ್ನ ಕಳೆ ಕುಡ್ಗೋಲ್ ಅಂತಾರೆ. ಅದು ನಮ್ಗೆ ಸೆಟ್ ಆಗೋದಿಲ್ಲ. ಆಲ್ಮೋಸ್ಟ್ ನಮ್ಮ ಮನೇಲಿ ಒಂದಿದೆ, ಅದು ನನಗೆ ಸೆಟ್ ಆಗೋದಿಲ್ಲ. ನಮ್ಗೆ ಏನಿದ್ರು ಇದೇ ರೀತಿಯಾಗಿ ವರ್ವಾರಿ ಇದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಹಾಗೆ ನೀವು ಕಳೆ ನಿಮ್ ತೋಟದಲ್ಲಿ ಕಳೆ ಕ್ಲೀನ್ ಮಾಡೋವಾಗ ಯಾವ ವಸ್ತುನ ಬಳಸ್ತೀರಾ ಮತ್ತೆ ಅದನ್ನ ಏನಂತ ಕರೀತೀರಾ, ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂದ್ರೆ ಒಂದೊಂದು ಊರಲ್ಲಿ ಒಂದೊಂದ್ ತರ ಕರೀತಾರೆ. ನಮ್ ಕಡೆ ಎಲ್ಲ ಬಂದು ಹೊರವಾರಿ ಅಂತ ನಾವು ಕರಿತೀವಿ, ಕೆಲವು ಕಡೆ ಬಂದು ಬೇರೆ ತರ ಕರೀತಾರೆ. ಅದನ್ನ ಯಾವ ರೀತಿಯಾಗಿ ಕರೀತಾರ ಅಂತ, ಏನು ಹೆಸರು ಇದ್ದೀರಾ ಅಂತ ದಯವಿಟ್ಟು ನಮಗೂ ಕೂಡ ಗೊತ್ತಾಗ್ಲಿ. ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಗುಣಿಗಳಲ್ಲಿ ಮಾತ್ರ ಕ್ಲೀನ್ ಮಾಡ್ತಿರೋದು. ಇವಾಗ ಈ ಗುಣಿ ಕ್ಲೀನ್ ಮಾಡಿದಾಯ್ತು, ಇನ್ನು ನೆಕ್ಸ್ಟ್ ಬೇರೆ ಗುಣಿಗೆ ಹೋಗೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಕೆಲಸ ಬಂದು ಇದು ಏನಂದ್ರೆ ಈ ರೀತಿಯಾಗಿ ಕಳೆ ಬರಿತಾ ಇದ್ದೀವಿ. ಆ ಬೇರೆ ಗುಣಿಗಳಲ್ಲಿ ಮಾತ್ರ ಕಳೆ ಬರಿತಾ ಇದ್ದೀವಿ, ಬೈಲಲ್ಲಿ ಯಾವುದೇ ರೀತಿಯ ಕಳೆ ಬರಿತಾ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನೇನು ನಮ್ಮ ಚಪ್ರ ಎಲ್ಲ ಕವರ್ ಆಗಿದೆ, ಇನ್ನು ಚಪ್ರ ಕವರ್ ಆಗಿದೆ ಅಂತ ಹೇಳಿದ್ರೆ ನೆರಳು ಬೀಳುತ್ತೆ, ನೆರಳದಿಂದ ಕಳೆ ಅಷ್ಟು ಬರೋದಿಲ್ಲ ಬೈಲ್ ಮೇಲೆ. ಅದಕ್ಕೋಸ್ಕರ ಬೈಲಲ್ಲಿ ಕ್ಲೀನ್ ಮಾಡೋದಿಲ್ಲ, ಬೇರೆ ಗುಣಿಗಳಲ್ಲಿ ಮಾತ್ರ ಕ್ಲೀನ್ ಮಾಡ್ಕೊಂತೀವಿ. ಯಾಕಂತ ಹೇಳಿದ್ರೆ ನಾವು ಹಾಕೋ ಒಂದು ಬೇಸಾಯ ಮತ್ತೆ ನಾವು ಬಿಡೋ ಒಂದು ನೀರು ಪ್ರತಿಯೊಂದು ಕೂಡ ಗಿಡ ಮಾತ್ರ ತಿನ್ಬೇಕು, ಕಳೆ ತಿನ್ಬಾರ್ದು ಅಂತ ಈ ರೀತಿಯಾಗಿ ಹೊರದಾಕ್ತೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.